ಸೌತೆಕಾಯಿ ಪಲ್ಯ ಅಂಕಾರ ಆತು, ಶಿಕರ್ಣಿ ಮಾಡಿ ಮಾವಿನ ಹಣ್ಣು ಭಾಳ ಇದ್ದವು. ಇದಕ್ಕೆ ಟೊಮೆಟೊ ಸಾರಿಗೆ ಹೆಚ್ಚಿಟ್ಟೇನಿ. ಟೊಮೆಟೊ ಸಾರು ಒಂದು ಒಗ್ಗರಣೆ ಹಾಕ್ತೀನಿ. ಚಪಾತಿನೂ ಆಗ್ಯಾವು, ಚಪಾತಿನೂ ಮಾಡಿದೆ. ಬಡ ಬಡ ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಟ್ಬಿಡ್ತೇನೆ. ಸಾರಿಗೆ ಒಗ್ಗರಣೆ ಹಾಕ್ತೀನಿ ಮೊದಲೇ. ಸಾರಿಗೆ ಒಗ್ಗರಣೆ ಹಾಕಿ ಇದನ್ನು ಅನ್ನನೂ ಆಗೈತಿ, ಒಂಚೂರು ಹೋದಾಡ್ಲಿ. ಸಾರು ಹೋದಾಡಿದ ಮ್ಯಾಗ ಎಲ್ಲರಿಗೂ ಬಡ ಬಡ ಊಟಕ್ಕೆ ಹಚ್ಚಿ ಕೊಟ್ಬಿಡ್ತೇನೆ. ಯವ್ವ, ಮಳೆ ಆಗಾಕತ್ತೈತಿ, ನರಿ ಬ್ಯಾರದ ಕಷ್ಟ. ಒಳಗೆ ಇವ್ರು ನೀಲಾನ ಪರ್ ಬಂದ್ರಂದ್ರೆ ಒಂದು ದಪ್ಪಂದು ವೈರ್ ಐತಿ, ಅದನ್ನು ಕಟ್ಟಿಸ್ಬಿಡ್ತೇನೆ. ಹೊರಗೆ ಎಲ್ಲೇ ಮಳೆ ಐತಲ್ಲಿ ಇನ್ನ ಅರಿವಿನ ಆರೋದಿಲ್ಲ, ಅರಿಬೆ ಆರ್ಸೋರಾಗ ಸಾಕಾಗ್ಬಿಡ್ತೈತಿ. ಅಡಿಗೆ ಆತ ಬೇ ಅವ್ವ? ಆತು, ಅಡಿಗೆಲ್ಲ ಆತು ನೋಡು. ಸೌತಿಕಾಯಿ ಇದು, ಸೌತಿಕಾಯಿ ಪಲ್ಯ ಮಾಡೇನೆ, ಟೊಮೆಟೊ ಹಣ್ಣಿನ ಸಾರು, ಶೀಕರ್ಣಿ ಮಾಡೇನಿ, ಮಾವಿನ ಹಣ್ಣು ಭಾಳ ಇದ್ವಲ್ಲ, ಚಪಾತಿ ಅನ್ನ ಮಾಡೇ ನೋಡುವ. ಅಲ್ಲ ಯವ್ವ, ನಾನು ಕಿ ರಮ್ಯಾ ಅರ್ಬಿ ಹೋಗೋದು ಹಾಕಿ ಬರೋರಾಗ ಇಷ್ಟೆಲ್ಲ ಅಡಿಗೆ ಮಾಡಿ ಅಬೆ ಬಂದು ನಾವು ಒಂದಿಟ್ಟು ಏನಾರ ಕೈಯಾಗ ಕೈಗೂಡ್ತಿದ್ವಿ, ಏನಾರ ಮಾಡಕ್ಕೆ ಬರ್ತಿದ್ವಿ. ಒಬ್ಬೇಕೆ ಮಾಡಿದೆ ಇಷ್ಟು ಅಡ್ಗಿನ. ಏಟ್ ಅಡಿಗೆ ಬಿಡಯವ್ವ, ನಮ್ಗೆ ಇನ್ನೂ ಇದು ಅಡಿಗೆ ಕಡಿಮೆ. ಮೊದ್ಲು ಜಗ್ಗ ಮಾಡೇವಿ ನೀಲ ಜಗ್ಗ ಏನು ಒಂದು 50, 50, 60 ಚಪಾತಿ ಮಾಡ್ತಿದ್ವಿ. ಈಗೆಲ್ಲ ಬೇರೆ ಆದ್ಮ್ಯಾಗ ಇನ್ನು ಅಡಿಗೆನ ಕಮ್ಮಿ ಆಗೈತೆ ನೋಡುವ. ಯವ್ವ, ನಾನು ಮತ್ತೆ ಊರಿಗೆ ಹೋಗ್ತೀನಿ ತೋಬೆ, ಮತ್ತು ಓಪ್ನಿಂಗ್ ಮುಗೀತಿಲ್ಲ ಇದು. ಮತ್ತು ಹೋಗ್ಬಿಡ್ತೇನೆ ತೋಯವ್ವ ನಾನು ಊರಿಗೆ. ಭಾಳ ದಿನ ಆತ ಬಂದು ಪಾಪ, ಮತ್ತು ಕಮಲಾಕನ ಊರಿಗೆ ಹೋಗುವಾಕಿ. ಮತ್ತು ನಾನು ಇಲ್ಲೇ ಭಾಳ ದಿನ ಆತು ಬಂದು, ಒಂದು ಮತ್ತು 20 ದಿನ ಆತ. ಹೋಗ್ಬಿಡ್ತೇನೆ ತೋಬೇವ ನಾನು. ಕಮಲಾ ಊರಿಗೆ ಹೊಂಟಿದ್ಲು ಪಾಪ, ತಾ ಬಿಟ್ಟು ನೀನು ಕಳ್ಸಿದ್ಲು. ಹಿಂಗೆ ಮಾಡುವ, ನಿನಗೆ ಎಂತ ಬೇಕಂತ ಸೀರೆನ ನಿಮ್ಮ ತಂಗಿ ಕರ್ಕೊಂಡು ಹೋಗಿ ನಿಮ್ಮ ಅಪ್ಪರ ಕಡೆ ರೊಕ್ಕ ಇಸ್ಕೊರಿ, ಎಂತ ಬೇಕು ನೋಡಂತ ತೊಂಬರಿವ ನಮಗೆ. ನಿಮ್ಮ ನೀವು ಉಡು, ನಮಗೆ ಸೀರೆ ಆರ್ಸಕ್ಕೆ ಬರೋದಿಲ್ಲ. ಇಬ್ಬರು ಅಕ್ಕನು ತಂಗಿ ಹೋಗ್ರಿ, ನಿಮ್ಗೆ ಎಂತ ಬೇಕು ನೋಡಂತ ಸೀರೆ ತೊಂಬ. ಕಮಲಾಗ ಒಂದು ಸೀರೆ ತೊಂಬ. ಪಾಪ ಅವರು ಊರಿಗೆ ಹೋದಾಗ ಆಕಿಗೆ ಒಂದ ಸೀರೆ ಕೊಟ್ಟು ಕಳ್ಸೋದಿಲ್ಲ ಕಮಲಾಗ, ಮತ್ತು ನೀಲಾಗ ಹೋಯ್ವ ಅಂತ ಕೊಟ್ಟಿರ್ತಾರ. ಇಬ್ಬರು ಜೋಡಿ ಮ್ಯಾಗ ಸೀರೆ ತಗೋರಿ, ಚಲೋ ರೊಕ್ಕದೇನು. ಹ್ಞೂನವ ಆತ ಬೇ, ಇಬ್ರು ಜೋಡಿ ಮ್ಯಾಗ ತಗೋತೀವಿ. ಅವರು ಒಟ್ಟ ಬಿಡಂಗಿಲ್ಲ. ವೈನಿಯಾರು ನೀಲಾಗ ಒಂದು ವೈ ಸೀರೆ ಅಂತ ಹೇಳಿ ಪಾಪ ಕಮಲಕ್ಕಗ ಕೊಟ್ಟಿರ್ತಾರಲ್ಲ ಸೀರೆ, ಅದ್ರ ಸರ್ ಜೋಡಿನ ಅದು ಹೆಂಗಿರ್ತದ ಪಾಪ, ಅಂಥದ್ದು ಚಲೋ ಸೀರೆನ ಕೊಟ್ಟಿರ್ತಾರ ನೋಡವ್ವ. ಪುಣ್ಯದಾರವ, ಕಮಲಾನು ಚಲೋ ಅದಾಳ, ಅವ್ರ ತವ್ರ ಮನೆಯಾರು ಚಲೋ ಅದಾರ, ನಿಮ್ಮ ಗಂಡನ ಮನೆಯಾರು ಚಲೋ ಅದಾರ. ಏನೋ ನಶೀಬವ ಯವ್ವ ನಿಂದು, ಎಲ್ಲ ಗಂಡನ ಮನೇನು ಚಲೋ ಸಿಕ್ತು, ನೆಗೆಣ್ಣಿ ಮಾವುಗಳು ಮಾವನ ಮಕ್ಕಳು ಎಲ್ಲ ಚಲೋ ಅದಾರ, ಸಾಕು ಯವ್ವ, ಇನ್ನೇ ಬೇಕು ನಮಗೆ, ಹೌದಿಲ್ಲ? ಹ್ಞೂ ಯವ್ವ, ಹಿರಿಯರ ಆಶೀರ್ವಾದ ನೋಡ್ಬೆ. ನೆಗಡಿ ಜೋರಾಗೈತಿ, ಹಾಗಾಗಿ ದನಿ ಹೊಡೆದೈತ್ರಿ. ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ದನಿ ಚೇಂಜ್ ಬಂತಲ್ಲ ಅಂತ ಹೇಳಿ. ನಿನ್ನೊಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಕೋಲ್ಡ್ ಆಗೈತನ್ರಿ ಸಿಸ್ಟರ್ ಅಂತ ಹೇಳಿ. ಧನ್ಯವಾದಗಳು ಸಿಸ್ಟರ್. ಸಣ್ಣ ಪುಟ್ಟ ನಮ್ಮ ಆರೋಗ್ಯದ ಕಡೆಗೂ ನೀವು ಕತೆ ಕೇಳುವಾಗ ನಮ್ಮನ್ನು ಎಲ್ಲ ರೀತಿ ಗಮನಿಸ್ತಿರ್ತೀರಲ್ರಿ, ಭಾಳ ಸಂತೋಷ ಆಯ್ತ್ರಿ. ಹೌದ್ರಿ, ನನಗೆ ಕೋಲ್ಡ್ ಆಗೈತಿ, ಸ್ವಲ್ಪ ದನಿನೂ ಹೊಡೆತೈತ್ರಿ, ಹಾಗಾಗಿ ಧ್ವನಿ ಚೇಂಜ್ ಬಂದರೆ ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಆರಾಮಾದ್ಮೇಲೆ ಮತ್ತೆ ಯಥಾ ರೀತಿ ಯಾವ ರೀತಿ ಧ್ವನಿ ಐತಲ್ಲ ಅದೇ ರೀತಿ ಮಾಡಕ್ಕೆ ನಾ ಪ್ರಯತ್ನ ಮಾಡ್ತೀನಿ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ನೀಲಾ ತವ್ರ ಮನೆ ವಿಡಿಯೋ ಹಾಕ್ರಿ ಅಂತಂದು ಭಾಳ ಕಮೆಂಟ್ ಬರಾಕತ್ತಿದ್ವಿ ರೀ. ಹಾಗಾಗಿ ನೀಲಾ ತವ್ರ ಮನೆ ವಿಡಿಯೋನ ಕಥೆಯನ್ನು ಹಾಕಾಕತ್ತೇನೆ ರೀ. ದಯವಿಟ್ಟು ನನಗೂ ನೀವು ಆಶೀರ್ವಾದ ಮಾಡಿರಿ. ದೊಡ್ಡದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗಲಿ ಅಂತಂದು ನಿಮ್ಮ ಆಶೀರ್ವಾದ ಸಪೋರ್ಟ್ ನಮ್ಮ ಮೇಲೆ ಇರಲಿ ರೀ ಅಂತಂದು ಕೇಳ್ಕೊತೇನೆ ರೀ. ನೀಲ ಸಾರು ಹೋದಾಡ್ತವ, ಸಾರುನ ಆತು, ಎಲ್ಲ ಅಡಿಗೆ ಆದಂಗೆ ಆತಿ. ಚಪಾತಿ ಅನ್ನ ಎಲ್ಲ ಮಾಡೇನಿ, ಶಿಕರ್ಣಿ ಮಾಡೇನಿ, ಸೌತಿಕಾಯಿ ಪಲ್ಯದ ಇಳು ಬಿಡುವ, ಇನ್ನೊಂದು ಚೂರು ಬಿರುಸಿತ್ತಂತೇಳಿ ಕುದಿಯಾಕಿಟ್ಟಿದ್ನೆ. ಪಲ್ಯದೊಂದು ಇಳಿವಿ ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ಬಿಡೇವ, ನಾವು ಊಟ ಮಾಡೋಣಂತ.
ಹ್ಞೂ ನವ, ಹಚ್ಚಿ ಕೊಡ್ತೇನೆ ಬೇ. ಇವತ್ತು ಒಟ್ಟು ಹೊರಪಿದ್ರೆ ಪೇಟೆ ಕಡೆ ಹೋಗಿ ಸೀರೆ ತರ್ತಿದ್ರಿ. ಮಳೆ ಒಂದು ಜಿಟಿ ಜಿಟಿ ಏಕ್ ಹತ್ತೆ ಬಿಟ್ಟೈತಿ ನೋಡ್ರಿ. ಒಟ್ಟು ಸಂಜೆ ಸಂಜೆ ಮಾಡ ಸ್ವಲ್ಪ ಹೊರಪಾತಪ್ಪ ಮಳೆ ನಿಂತಂದ್ರೆ ಇವತ್ತು ಹೋಗ್ರಿ, ಆಗ್ಲಿಲ್ಲ ಅಂತಂದ್ರೆ ನಾಳೆ ಮುಂಜಾನೆ ದೌಡ ಹೋಗ್ರಿ. ನಾನೆಲ್ಲ ನಿನಗೆ ಊರಿಗೆ ಹೋಗಾಕ ಉಂಡಿ ಹಿಟ್ಟು ಅದು ಸಜ್ಜು ಮಾಡ್ತೇನೆ ಹುರಿದಾ ಬೇ ಅನಿಲ್ಲ. ಹ್ಞೂ ಆತು ಬೇ, ಇವತ್ತು ಹೊರಪಾದ್ರೆ ಇವತ್ತು ಹೋಗ್ತೀವಿ ಬೇ ಸೀರೆ ಅದು ತರಾಕ, ಇಲ್ಲ ತಂದ್ರೆ ನಾಳೆ ಹೋಗಿ ಬರ್ತೇವಿ. ಬೈಗಾರಕ್ಕೆ ಹೋಗ್ಬೇಕು ಈಗ ಹೇಳ್ಬೇಕಿತ್ತು. ರಮ್ಯಾನ ಊಟ ಮಾಡಿ ಒಟ್ಟು ಕರೆದ್ ಬಾ ಅನ್ವ. ಮತ್ತು ನಾಳೆ ಹೆಂಗೆ ಊರಿಗೆ ಹೋಗಿ ಹೊಸ ಬಳೆ ಇಡಿಸ್ಕೊಳ್ಳಿ ಅಂತ, ಕೈಯನ್ನೆಲ್ಲ ಮಾಸ್ತಂಗಾಗ್ಯಾವು, ಹೊಸ ಬಳೆ ಇಡಿಸ್ಕೊಳ್ಳಿ ಅಂತ ಬಳಗಾರಕ್ಕೆ ಹೇಳಿ ಬಾ ನೀ. ಈಕಿಗೆ ರಮ್ಯಾಗ ಹೇಳ್ತ ನಾನೇ ಹೇಳ್ತೀನಿ ತಡಿ, ಹೇಳಿ ಬರ್ತಾ. ಆಕಿ ಹೋಗಿ ಉಂಡು ಆಕಿಗೇನು ಇರ್ತಾಳೆ ಇಲ್ಲ ಊರಾಗ ಹೋಗಿರ್ತಾಳ, ಸಂಜೆ ಮಾಡ ಬಾ ಅಂತ ಹೇಳಿ ಕಳಿಸ್ತೇನೆ. ಹೊಸ ನಮ್ನಿ ಇಟ್ಟಿರ್ತಾ ಬಿಡ್ಬೆ, ಚಂದ ಇರ್ತಾವ ಬಳಿ ಈಕಿ ಕಡೆ ಅದಾವ. ನೀನು ಎಂತ ಬೇಕು ನೋಡಂತ ಬಿಟ್ಟು ಹೇಳಿ ಕಳಿಸ್ತೇನೆ, ಹೊಸ ನಮ್ನಿ ತಂಬಾರ್ವಾ ಅಂತ ಹೇಳಿ, ನಿಮ್ಗೆ ಎಂತ ಬೇಕು ನೋಡಂತ ತಗೊಳ್ಳಿ ಅಂತ. ಹ್ಞೂನವ, ಎಲ್ಲ ದೇವು ಬಿಡ್ಲೇನು ಬೇ ಇದನ್ನ? ಹ್ಞೂ, ಇಳು ಬಿಡು, ಆತ ಸಾಕು ಇಳು, ರಸ ಇರಲಿ ಪಲ್ಲೆ. ಸಾರಿನ ಒಂದು ಇಳು ಕೊಡ್ತೀನಿ ಇತ್ತಾಗ. ಇರ್ಲಿ ಅವ ಒಲಿ ಒಲಿ ಮ್ಯಾಗ ಕಿಚ್ಚಿನ ಮ್ಯಾಗ ಇಟ್ಟನ ಸಾರು ಬಿಸಿ ಇರ್ತೈತಿ, ಇನ್ನೂ ಚೂರು ಕುದಿಲ್ಲ ಅದು ಸಾರು ಇರುವಲ್ತ ಕಾಳ. ಅಲ್ಲೇ ಕಿಚ್ಚಿನ ಮ್ಯಾಗ ಇಟ್ಟನ ಹೊಳ್ಳಿ ಅದಕ್ಕೆ ಇದನ್ನ ಊಟ ಮಾಡಿ ಹೋಗೋನ್ ಬಾಯಿ ಮುಚ್ಚಿಟ್ಟು ಹೋಗ್ಬಿಡೋಣಂತ, ಬಿಸಿ ಇರ್ತೈತಿ ಸಾರು. ಹೆಂಗೂ ಏನು ಉರಿ ಇಲ್ಲ ಏನಿಲ್ಲ, ಕಿಚ್ಚಿನ ಮ್ಯಾಗ ಇಟ್ಟನ ಏನಾಗೋದಿಲ್ಲ ಸಾರು. ಬಟ್ಲಾ ತಗೋ ಬಾ ಸಿಕರ್ನಿಗೆ, ಬಟ್ಲಾ ತಗೋ, ಚಪಾತಿ ಇದನ್ನೆಲ್ಲ ಹಾಕು, ಅನ್ನ ಸಾರು ಆಮೇಲೆ ಹಿಂದಗಡೆ ಉಣ್ತಾರ. ಯಮ್ಮ ರಮ್ಯಾ ಕೇಳಿಸ್ತಾನ ಇಲ್ಲ ನೋಡು. ಅಜ್ಜ ಇವ್ರ ಮನೆಗೆ ಹೋಗ್ಯಾನ, ಮ್ಯಾಗ ದೊಡ್ಡಪ್ಪರ ಮನೆಗೆ ಬಾ ಅಂತ ಹೇಳಿ ಕಳ್ಸಿದ್ರು ಅವರು. ಮತ್ತು ಊಟ ಟೈಮಿಗೆ ಹೋಗ್ಯಾರ, ಮತ್ತು ಅಲ್ಲೇ ಊಟ ಮಾಡ ಬರ್ತಾರ ಅಜ್ಜ. ಅಪ್ಪನೂ ಹೋಗ್ಯಾನ, ಅದಕ್ಕೆ ಏನೋ ಕೆಲಸ ಇತ್ತಂತ ಅವ್ರದ್ದು ಬಾ ಅಂತ ಹೇಳಿದ್ರು. ಅಮ್ಮನ ಹೋಗ್ಬೇಕು ಕರಿವ, ಊಟ ಮಾಡ್ಬಿಡೋಣಂತ. ಈಗ ಬಂದ್ರಂದ್ರೆ ನಿಮ್ಮ ಅಪ್ಪರಿಗೆ ಊಟ ಅಜ್ಜರಿಗೆ ಊಟ ಶಿಖರ್ನ ಹಾಕೊಡ್ರಿ, ತಿಂತಾರೆ. ಈಗ ಎದಕ್ಕೆ ಹೋಗ್ಯಾರ ಬೇ ಅಲ್ಲಿ ಅಪ್ಪ ಅಜ್ಜ? ಯವ ಏನ ಹೊಲದ ಅಳ್ಯಾಕ ಬಂತಾರಂತವ, ಒಟ್ಟು ಬಂದು ನಿಂದ್ರ ಬರ್ರಿ ಅಂತಂದು ಕರೆದ್ರ ಅಜ್ಜ ನೀನು ಬಂದ್ಬಿಡಪ್ಪ ಅಂತಂದು ನಿಮ್ಮ ಅಪ್ಪಾರನ್ನ ಕರೆದ್ರೆ ಇಬ್ರು ಹೋದ್ರು. ಅವ್ರೇನೋ ಹೊಲ ಅಳ್ಸೋದೈತಂತ, ಅದಕ್ಕೆ ಹೊಲ ಯಾರು ಬಂದಾರಂತ, ಅದಕ್ಕೆ ಹೋಗ್ಬರನ್ ಬಾರಪ್ಪ ಹಿಂಗೆ ಹೊಲ ಅವ್ರು ಬಂದಾರ ಅಂತಂದ ಅಂದ್ರ ಅಜ್ಜಾರ. ಹಾಗಾಗಿ ನಿಮ್ಮ ಅಪ್ಪಾರ ಹೋದ್ರು ನೋಡುವ. ಹೌದನ್ ಬೇ, ಆತ್ ಬಿಡಂಗಾರ. ಅಜ್ಜ ಅಪ್ಪ ಬಂದ್ರಂದ್ರ ಶಿಖರ್ನೆ ಕೊಡ್ತೇನೆ ತಗೋ ಅವ್ರಿಗೆ. ಬಂದೆವ ಯವ್ವ ಬಂದೆ. ಅತ್ತೇರ ಊಟಕ್ಕೆ ಹಚ್ತೇವೆ ಬರ್ರಿ, ಊಟ ಮಾಡಕ್ಕೆ ಕರೆದ್ವಿ. ಹ್ಞೂ ಬಂದೆ, ಇಲ್ಲೇ ಅಡ್ಡಾಗೆ ನೀ ಜಮ್ ತೊಗೊಂಬಿಟ್ಟತ್ ನೋಡ, ಮಕ್ಕೊಂಡ ಬಿಟ್ಟಿದ್ನೆ. ಹೌದನ್ರಿ ಅತ್ತೇರ, ಊಟ ಮಾಡಿ ಮಲ್ಕೊಳ್ಳಿರಿ ಅಂತ ಬರ್ರಿ. ರಮ್ಯಾ ಬಾರ, ಊಟಕ್ಕೆ ಹಚ್ತೀನಿ. ಹ್ಞೂನಕ್ಕ ಬಂದೆ. ಹೂವ ಶಿಖರ್ಣಿ ಮಾಡಲ್ಲ ಅವು ಇವತ್ತೆ? ಹಣ್ಣು ಭಾಳ ಇದ್ದವ ಕೆಡ್ತಿದ್ವಿನ್ನ, ಅದಕ್ಕೆ ಬಡ ಬಡ ಮಾವಿನ ಹಣ್ಣಿನ ಸೀಕರಣೆ ಮಾಡಿದ್ ನೋಡುವ. ಹೋಳ್ಗೆ ಮಾಡ್ಬೇಕನ್ನೆ, ಮತ್ತು ನಿಮ್ಮ ಅಪ್ಪಾರ ಅಜ್ಜಾರ ಆ ಕಡೆ ಮನೆಗೆ ಹೋಗ್ಯಾರ ಇನ್ನು, ಅದಕ್ಕೆ ನಾಳೆ ಇದನ್ನ ಹೋಳ್ಗೆ ಅದ ಮಾಡಿ ಶಿಕಾರಿನ ಮಾಡಿದ್ರ ಆತ್ ತಗೋ ಅಂತಂದು ಬರೀ ಶಿಕಾರಣೆ ಮಾಡಿದ್ ನೀವ. ಶಿಕಾರಣೆ ಮಾಡೀನ, ಇರ್ಲಿ ಬಿಡು. ಮತ್ತು ಅವ್ರ ಗಂಡು ಮಕ್ಳು ಇದ್ದಾಗ ಹೋಳ್ಗೆ ಅದ ಮಾಡಿದ್ರೆ ತಿಂತಾರ, ನಾವು ಹೆಣ್ಮಕ್ಳು ಆಟ ಹೆಂಗೆ ಅನ್ನೋದು. ಇದು ಭಾಳ ಇದ್ದವು ಹಣ್ಣು, ಬೇಸ್ ಮಾಡಿದೆ ಮಾಡಿ ನಂಗೆ ಕೆಡ್ತಿದ್ವು ಹಣ್ಣು ಭಾಳ ಇದ್ವು ಮಾವಿನ ಹಣ್ಣು. ಹೌದ್ರಿ ಅತ್ತಿಯಾರ, ಅದಕ್ಕೆ ಬಡ ಬಡ ಹಣ ಶಿಕರ್ಣಿ ಮಾಡಿದ್ ನೋಡಿ ಇವತ್ತು. ಚಲೋ ಆಗೈತೆ ನೋಡುವ ಶಿಕರ್ಣಿ. ಬೆಲ್ಲ ಹಾಕಿದ್ದೇನೆ? ಹ್ಞೂ ರೀ ಅತ್ತಿಯಾರ, ಬೆಲ್ಲನ ಹಾಕೇನಿ. ಮತ್ತು ಸಕ್ರೆ ಇದು ನೀವು ತಿನ್ನಂಗಿಲ್ಲಲ್ಲ, ಹಂಗಾಗಿ ಬೆಲ್ಲನ ಹಾಕೀನಿ. ಅಯ್ಯ ಒಳ್ಳೆ ಚಲೋ ಆಗೈತ್ವ, ಮಸ್ತ್ ಆಗೈತೆ ನೋಡು ಶಿಕರ್ಣಿ. ಅಮ್ಮ ಶಿಕರ್ಣಿ ಐತ್ ಬೇ, ಅದನ್ನ ಈ ಸಣ್ಣ ಬಟ್ಲ ಅವು ಇನ್ನೊಟ್ಟು ಹಾಕ್ತೀನಿ ಅದನ್ನ, ಇದನ್ನ ಕುಡಿಬೇಮ್ಮ. ಸಾಕು ಬಿಡೆಯವ್ವ, ಕೆಮ್ಮಸ್ತತ್ ನನಗೂ.
ಅಯ್ಯ ತಿನ್ರಿ ಅತ್ಯಾರ, ಅದಕ್ಕೆ ನಾಕ ತಗೋರಿ. ಇದನ್ನ ಅದನ್ನ ಕುಡೀರಿ ಅತ್ಯಾರ, ಮತ್ತೆ ಇನ್ನೊಟ್ಟು ಹಾಕ್ತೇನೆ. ಮಸ್ತಾಗೈತೆ ಬೇ ಶಿಕರ್ನಿ. ಸೌತಿಕ ಪಲ್ಯನೂ ಚಲೋ ಆಗೈತಿ. ಖಾರ ತುಪ್ಪ ಮಸ್ತಾಗೈತೆ ನೋಡಿ. ಚಪಾತಿ ಭಾರಿ ಆಗೈತೆ ಬೇ ಅಡಿಗೆ ಚಲೋ ಆಗೈತೆ. ಅವ ಟೊಮೆಟೊ ನಿನ್ ಸಾರು ಮಾಡೇನಿ ನೋಡು, ಮ್ಯಾಗ ಒಂದಿಟ್ಟು ಅನ್ನ ಉಣ್ರಿ. ಯವ್ವ ನಾ ಏನು ಅನ್ನ ಸಾರು ಒಲ್ ಬಿಡುವ. ಇದ ಭಾಳ ಆತು ಶೀಕರ್ಣಿ ಚಪಾತಿ. ರಾತ್ರಿ ಬೇಕನ್ನೋ ಅನ್ನ ಉಣ್ತೇನಿ. ಅತ್ತೇರ ಬಿಸಿ ಅನ್ನ ಸಾರು ಮಾಡೇನಿ, ಒಂದು ಚೂರು ಚೂರು ಉಣ್ರಿ. ನಿಮ್ಗೆ ಏಟ್ ಬೇಕು ನೋಡಿ, ಮ್ಯಾಗ ಒಂದ ತುತ್ತ ತಿನ್ರಿ ಅತ್ತೇರ. ಚಲೋ ಆಗೈತೆ ನೋಡ್ರಿ ಟೊಮೆಟೊ ನಿನ್ ಸಾರು. ಒಲ್ ಬಿಡುವ, ಮತ್ತೆ ಆಯಾಸದಂಗೆ ಆಕತ್ ನನಗೆ. ರಾತ್ರಿ ಉಣ್ತೇನೆ ತಗೋ, ಅದನ್ನ ಸಾರು ಬಿಸಿಗಿಡ್ರಿ, ರಾತ್ರಿ ಉಂಡ್ರಾತ. ಚೂರು ಉಂಡಿದ್ರಾಕಿತ್ತು ಮತ್ತು ಒಲ್ಲೆ ಅಂತೀರಿ ಬಿಡ್ರಿ ಅತ್ತಾರ, ಹಂಗ ರಾತ್ರಿ ಉಣ್ಣಿರಂತ. ಆಮ ಎಲಿ ಅದಾವನೆ ಉಂಡ್ ಮ್ಯಾಗ ಹಾಕೊಳಕ ಅಜ್ಜ ತಂದಿಟ್ಟಿರ್ತಾನ, ಅದಾವನ ಎಲಿ. ಅವ್ವ ನಮ್ಮನ್ಯಾಗ ಎಲಿ ಕಾಯಂ ಇರ್ತಾವ ತಗೋ, ಅಜ್ಜಗ ಬೇಕಲ್ಲ ಎಲಿ ಅದಾವಳಕ ಊಟ ಮಾಡಿ ಹಾಕೊಳ್ಳಿ ಅಂತ ಎಲಿ ಅಡ್ಕಿ. ರಮ ಎಲಿ ಅಡ್ಕಿ ತಂಬರೇವ? ಹ್ಞೂನೇವ ತಂದೆ. ತೋರ್ ಬೇಯವ ಅಕ್ಕ ತಗೋ ಹಾಕೋ. ಯಮ್ಮ ಇದ್ರಾಗ ಅಡಿಕೆ ಪುಡಿ ಕೊಟ್ಟಿಟ್ಟೆ ನೋಡ್ಬೆ, ಹಾಕೋ ನೀನು. ಮತ್ತೆ ನೀನು ಹಂಗ ಅಡಿಕೆ ಹಲ್ಲಿಗೆ ಬರೋದಿಲ್ಲಲ್ಲ, ಜಜ್ಕೊಂಬಂದೇನು ನೋಡು. ಯವ್ವ ಜಜ್ಕೊಂಬಂದೇನೆ ಪುಣ್ಯ ಬರ್ಲಿ ಬಿಡು. ನಾನು ಅಡಿಕೆ ಮತ್ತೆ ಅಲ್ಲಿ ಜಜ್ಜಲ್ ಬಿಡು, ಜಜ್ಜ ಅಂತ ಹೇಳಿ ಬಿಡು. ಈಗ ಊಟ ಎತ್ತಿಕ್ಕಿದು ಅಂತಂದು ಸುಮ್ಮನೆ ಕುಂತಿದ್ದೆ. ತಾಯಿ ಒಟ್ಟು ಹಾಕೋತೀನಿ. ತಿನ್ಬೆ ನೀನು ಮಧ್ಯಾಹ್ನ ಎಲೆ ಅಡಿಕೆ ಹಾಕೊಂಡು ರೂಢಿ ಐತಲ್ಲ ನಿನಗೆ, ಹಂಗಾಗಿ ಅಡಿಕೆ ಪುಡಿನೂ ಆಗಿತ್ತ, ಅದಕ್ಕೆ ಮತ್ತೆ ಇದನ್ನ ಪುಡಿ ಮಾಡ್ಕೊಂಬಂದು ನೋಡ್ಬಿ. ತಗೋ ಯಮ್ಮ ಹಾಕೋ. ತಗೋ ಅಕ್ಕ, ಯಾವ ಹಿಡಿಬೆ ನೀನು ಹಾಕೋ. ನೋಡ್ರಿ ಹಾಕೋ ಹಿಡ್ರಿ, ನಾ ಹಾಕೊಂಡೆ. ನೀಲ ತಗೋ ಹಾಕೋ ಹಿಡಿ, ನೀನು ಹಾಕೋವ ಸುಮಿತ್ರ. ಹ್ಞೂ ರೀ ತರ ಹಾಕೋತೀವ್ರಿ. ಅಮ್ಮ ಸಾಕನ್ವಿ ನಿಂಗೆ ಎಲಿ? ಸಾಕವಾ, ಎರಡೇ ಹಾಕೊಂಡೆ ಸಾಕು. ಭಾಳ ತಿಂದ್ರೂ ಎಡಿ ಹಚ್ಚಟ್ ಬಿಡು ಅಡಿಕೆ. ನಿಮ್ಮ ತಂಗಿ ಕೊಟ್ಟಿ ಬೇಷ್ ಮಾಡಿದೆವು ನನಗೆ ಇಡೀ ಅಡ್ಗೆ ತಿನ್ನಕ್ಕೆ ಬರೋದಿಲ್ಲ ನೀರ ಹಲ್ಲು ತಗಡೆ ದೌಡಿ ಹಲ್ಲು ಏನಿಲ್ಲ, ತಿನ್ನು ಬ್ಯಾಡ್ಸಕ ಬರೋದಿಲ್ಲ ನಂಗೆ ಒಟ್ಟ. ಅಲ್ಬೇ ಅಮ್ಮ ಹಲ್ಲಾರ ತೋರ್ಸ್ಕೊಂಡ್ ಬರ್ಬೇಕಿಲ್ಲ ಮತ್ತೆ ಕೇಳಿದಾರ ಏನು ಮಾಡ್ತಾರ ನೋಡಿ. ಮತ್ತೆ ಹಲ್ಲು ಹೌದು ಊಟನೂ ಚಂದ ಮಾಡಂಗಿಲ್ಲ ಏನಿಲ್ಲ, ಬಿರುಸನ್ ತಿನ್ನಕ್ಕೆ ಬರಂಗಿಲ್ಲ ಅಂತಿ. ಯವ್ವ ಒಳಗಡೆ ಒಂದು ಹಲ್ಲು ಈಚೆ ಕಡೆದು ಕಿಶಿನೇವನಿಲ್ಲ. ಒಂದು ವಾರ 15 ದಿನ ಏನು ತಿನ್ನಕ್ಕೆ ಬರಲಿಲ್ಲ. ಒಂದು 3 ದಿನ ಇದನ್ನ ಹೇಳ್ತಾರ ಅವ್ರು ಗಂಜಿ ಅಂತ ಕುಡಿಯಾಕ. ಯವ್ವ ನನ್ನ ಕೈಯಾಗ ಆಗ್ಲಿಲ್ವ ಯವ್ವ, ಭಾಳ ತ್ರಾಸ ಆಗಕತ್ತು ಬಿಡ್ತು. ಒಂದು ಕೀಸತ್ ಬಿಡವ ತೆಗಿಂದ ಹಲ್ಲು ಭಾಳ ತ್ರಾಸ ಆಗ್ಬಿಟ್ಟಿತ್ತದು. ಜಗ್ಗ ಹೊಡೆತ ಹೆಚ್ಚಾಗಿ ಬಾತ್ ಬಿಟ್ಟಿತ್ತದ. ಹೋಯ್ ಮತ್ತೆ ನಿಮ್ಮ ಅಪ್ಪಾರ ಹೋಗಿ ಕೀಳ್ಸ್ಕೊಂಬಂದ್ರ ಅದನ್ನ ಹಲ್ಲು ಒಂದು 3 ದಿನ ಅಳಕಂದ್ ಕುಡಿಯಾಕ ಹೇಳಿದ್ರು, ಅಂಬ್ಲಿ ಇಂಥದ್ದು ಮಾಡಿ ಕೊಡ್ತಿದ್ದೆ. ಅವ್ರಿಗೆ ಯಾಕ ತ್ರಾಸ ಆಗಕತ್ತಂತ ನಾವು ಅಲ್ವ ಯವ್ವ ಇನ್ನೊಮ್ಮೆ ಕೇಳಿಸ್ಕೊಳಕ ಒಲ್ಲೆ ಒಲ್ಲೆನೆ, ನಾ ಹೋದಾಡ್ ತಿಂತೇನೆ ಒಲ್ಲೆ ಯವ್ವ ನಾನು ಅನ್ನಕತ್ತಾರ ನೋಡ ನೀಲ. ಅಮ್ಮ ನಾನು ಊರಿಗೆ ಹೋಗ್ತೀನಿ ಬೇ, ಬಂದು ಬಾ ದಿನ ಆತ, ಬಾ ಒಂದ್ 4 ದಿನ ನನ್ನ ಜೊತೆ, ನಿನಗೂ ಜಾಗ ಬದ್ಲಾದಂಗ ಆಕತ್, ನೀನಾರ ಎಲ್ಲ ಹೋಗೋದೈತಿ, ಬಾ ಊರಿಗೆ ಹೋಗೋಣಂತ. ಯವ್ವ ನಾನು ಒಲ್ ಬಿಡೆಯವ್ವ, ನಿಮ್ದು ವಾರದ ವಾರೇ, ಮತ್ತು ನಾ ಎಲ್ಲಿ ಮತ್ತೆ ಕೆಲ್ಸಕ್ಕೆ ಮುಲ್ಲ ಏನು ಮಾಡಾರ ಇಲ್ಲ ಏನೋ ಸುಮ್ಮನೆ ಕುಂದ್ರು ವಾರೆ, ನಾ ಏನು ಅಲ್ವ ಯವ್ವ. ಏ ಬರೇ ಒಲ್ಲೆ ನೀನು ಯಾವಾಗ ಬರವ್ರಿ ನೀನು ಮೊಮ್ಮಗಳಂತೆಕ ಬರೇ ಒಲ್ಲೆ ಅಂತ ಯಾವಾಗ ಕರೆದ್ರು ಅತ್ತಿಯಾರ ನಿಮ್ಮ ಅಮ್ಮರನ್ನ ಕರ್ಕೊಂಬಾ ಅಂತಾರ, ಅಕ್ಕನು ಕರ್ಕೊಂಬಾ ಅಂತ, ನೀನಾರ ಬಾ ಅಂದ್ರೆ ಒಲ್ಲೆ ಅಂತಿ. ಒಲ್ ಬಿಡವ, ಕಾಲು ನೋವಿನಿಲ್ಲ ಹಂಗ ಅನ್ನೋದು, ಕಾಲು ನೋವು ಅಲ್ಲಿ ಬಂದು ಎಲ್ಲಿ ಮತ್ತೆ ನಿನ್ನ ಕೆಲ್ಸಕ್ಕೆ ನಾನು ಇದಾಗ್ಲಿ ಹೌದಿಲ್ಲ.
ಏನು ಕೆಲಸ ನಮ್ಮ ಮತ್ತೆ ಯಾರ ಮಾಡಕ್ ಬಂದ್ರೆ ನಾ ಅವ್ರಿಗೆ ಹಚ್ಚೋದಿಲ್ಲ. ಅವ್ರ ಜೊತೆ ಕುಂದ್ರಿ ಅಂತ ಬಾ. ನೀನು ಒಂದು 4 ದಿನ ಜಗ ಜಗ ಬದ್ಲದಂಗ ಆಕತಿ, ಹೋಗೋಣಂತ ಬಾ. ಹೋಗ್ಬರ್ರಿ ಅತ್ಯಾರ, ಕರ್ಯಾಕತ್ತಾಳ, ಹೋಗ್ಬರ್ರಿ ನೀವು. ಭಾಳ ದಿನ ಆತು ಹೋಗೇ ಇಲ್ಲ, ಒಂದು 4 ದಿನ ಇದ್ ಬರ್ರಿ ನೀ ನನ್ನ ಜೊತೆ ಹೋಗಿ. ಅಲ್ಲಿ ಬಿಡುವ, ಮತ್ತೇನಾರ ಇದ್ದಾಗ ಹೊಕ್ಕಿನಿ. ಈಗೇನು ಅಲ್ಲಿ ಬಿಡುವ, ಕಾಲ ನೋವಾಗೆ ಬಿಡ ಇವನಿಲ್ಲ ನಂಗೆ. ಆಗುನು ಬರೀ ಹಿಂಗ ಅನ್ನ ಕರೆದ ಅಂಕ್ರ ಬರೇ ಒಲ್ಲೆ ಒಲ್ಲೆ. ರಾಮಿ, ನೀನಾರ ಬಾ, ಹೋಗು ನನ್ನ ಊರಿಗೆ. ಯಾಕ ನಾನು ಇನ್ನು ಕಾಲೇಜ್ ಸ್ಟಾರ್ಟ್ ಆತ ನಂದು, ಅಡ್ಮಿಷನ್ನಿಂದ ಅದು ಇದು ಕೆಲಸ ಐತಿ. ಮತ್ತೆ ಯಾವಾಗಾರ ಬರ್ತೇನೆ ತಗೋ, ಒಂದು 4 ದಿನ ಮತ್ತೆ ಬರ್ತೇನೆ ತಗೋ. ನಿಂದು ಕಾಲೇಜ್ ಸ್ಟಾರ್ಟ್ ಆತನ? ನಾನು ಇಷ್ಟರೊಳಗೆ ಕರ್ಕೊಂಡು ಹೋಗಿದ್ರೆ ಆಕಿತ್ತು. ನಾನು ಮತ್ತೆ ಮನೆ ಓಪ್ನಿಂಗ್ ಸಂಬಂಧ ನಿಂತ್ನೆ. ಇರ್ಲಿ ತಗೋ, ಮತ್ತೆ ಯಾವಾಗಾರ ಬಾ ನೀನಾರ. ಅಮ್ಮ ಅಂಕರ ಬಾ ಅಂದ್ರೆ ನಾ ಯಾಕಂತ ಅವಳು ಒಲ್ಲೆ ಅಂತ. ಕಾಲು ಅದ ಬಿಡವ ನಾನು, ಕಾಲು ಜಗ್ನು ಅದಾವ ಅನಿಲ ನಂಗೆ. 2 ದಿವಸಕ್ಕೊಮ್ಮೆ ಚೂಜಿ ಚುಚ್ಕೋಬೇಕು ನಾ ಕಾಲು ನೋವಿನ ಸಂಬಂಧ. ಗುಳಿಗೆ ಅಂತ ಇರ್ತಾವು, ದವಾಖಾನಿಗೆ ಹೋಗೋದಂತ ಇರ್ತೈತಿ. ಒಲ್ ಬಿಡವ ನಾನು. ಬಾ, ನಮ್ಮ ಮನ್ಯಾಗೂ ತೋರಿಸ್ತೇವೆ ಬಾ. ಹಂಗೇನಾರ ನೀ ತೋರಿಸ್ಕೊಂತೀನಿ ಅಂದ್ರೆ ಬಾ, ಹೋಗೋಣಂತ ಬಾ. ಮತ್ತೇನಾರ ಇದ್ದಾಗ ಬರ್ತೇನೆ ತಗೋ. ಅಕ್ಕ, ಹಲ್ಲಿನ ಹೊಡೆತ ಹೆಚ್ಚಾಗೈತೆ ನನಗೂ. ಒಟ್ಟು ತೋರಿಸ್ಕೊಂಡು ಆರಾಮಾಗಿ ಬರ್ತೇನೆ ತಗೋ ಒಂದು 4 ದಿವಸ ಬೇ. ನೋಡು, ಹಿಂಗ ಅಂತಿ ಮತ್ತೆ ಬರ್ತೀಯನ ಇಲ್ಲ ನೋಡು. ಅವಾಗಾರ ಬಾ, ದವಾಖಾನಿಗೆ ಹೋಗಿ ಹಲ್ಲದು ತೋರಿಸ್ಕೊಂಡು ಆರಾಮಾದ್ಮ್ಯಾಗಾರ ಬಾ ಅಮ್ಮ. ಹ್ಞೂ, ಆರಾಮಾದ್ಮ್ಯಾಗ ಬರ್ತೇನೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಮುಖ್ಯ ರೀ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಂಟಿ ಮಗಳ ಸಮೃದ್ಧಿ ಅವರದ್ದು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಸಮೃದ್ಧಿ ಪುಟ್ಟ, ಆಯುರ್ರೋಗ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೆ. ಸೀಮಾ ಜಾಧವ್ ಅನ್ನೋರು ಕಮೆಂಟ್ ಹಾಕಿದ್ರಿ. ಕಮೆಂಟ್ ಒಮ್ಮೆ ಓದ್ಬಿಡ್ತೇನೆ ನೋಡ್ರಿ. ನಿಮ್ಮ ವಿಡಿಯೋ ನೋಡಕ್ಕೆ ಕಾರಣ ಕಮಲಾ ಅನ್ನೋ ಹೆಸರಿ, ಮತ್ತು ಗುಣ ಸೇಮ್ ನಮ್ಮ ತಾಯಿಯವ್ರ ಥರನೇ ಐತಿ, ಮತ್ತು ನಮ್ಮ ತಾಯಿಯವ್ರು ತೀರ್ಕೊಂಡು 10 ವರ್ಷ ಆಗೈತಿ ಅಂತಂದು ಕಮೆಂಟ್ ಹಾಕಿದ್ರಿ. ಭಾಳ ಬೇಜಾರಾಯ್ತು ರೀ ಸಿಸ್ಟರ್ ಅವರ, ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ ರೀ. ನೀವು ನಮ್ಮ ಕತೆಗಳನ್ನು ನೋಡಾಕತ್ತೀರಿ ಅಂತಂದು ಹೇಳಿದ್ರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಬೇಜಾರಾಗಕ್ಕೆ ಹೋಗ್ಬೇಡ್ರಿ ಸಿಸ್ಟರ್, ಎಲ್ಲ ದೇವರು ಒಳ್ಳೇದು ಮಾಡ್ತಾನೆ ರೀ. ನಿಮ್ಮ ಬದುಕಲ್ಲೇ ಸಂತೋಷ ಎಲ್ಲ ದೇವರು ಕೊಡಲಿ ಅಂತಂದು ಆ ದೇವ್ರಂತ ನಾ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ಸಿಸ್ಟರ್ ನಿಮ್ಗೆ, ಬೇಜಾರಾಗಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಆಮೇಲೆ ನಮ್ಮ ತಾಯಿಯವ್ರ ಹೆಸರು ತಗೋರಿ ಅಂತ ಕಮೆಂಟ್ ಹಾಕಿದ್ರಿ. ಅವ್ರ ತಾಯಿಯವ್ರ ಹೆಸರು ಕಮಲಾ ಅಂತ ಹೇಳ್ರಿ. ನಿಮ್ಮ ತಾಯಿಯವ್ರ ಹೆಸರು ತೊಗೊಂಡೇನ್ರಿ, ನಿಮ್ಗೆ ಖುಷಿ ಆಯ್ತು ಅಂತಂದು ಅನ್ಕೊಳತ್ತೀನಿ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ರೀ. ಲತಾ ಸಿದ್ದೇಶ್ ಅನ್ನೋರು ಕಮೆಂಟ್ ಹಾಕಿದ್ರೆ, ಜಗದೀಶ್ ಅನ್ನೋರ್ದು ಮದುವೆ ಐತಂತ್ರಿ, ವಿಶ್ ಮಾಡ್ರಿ ಅಂತ ಹೇಳಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಜಗದೀಶ್ ಅವರೇ. ಎಲ್ಲ ಒಳ್ಳೇದಾಗಲಿ, ನಿಮ್ಮ ಬಾಳಲ್ಲಿ ಸಿಹಿ ಖುಷಿ ತುಂಬಿರಲಿ ಆ ಭಗವಂತ, ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರಂತ ಕೇಳ್ಕೊತೀನಿ ರೀ. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಎಲ್ಲರಿಗೂ ನಾನು ರಿಪ್ಲೈ ಮಾಡೇನಿ ಅಂತಂದು ಅನ್ಕೊಳತ್ತೀನಿ ರೀ. ದಯವಿಟ್ಟು ನಮ್ಮ ಚಾನಲ್ಗೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮದು ಯೂಟ್ಯೂಬ್ ಕುಟುಂಬ ದೊಡ್ಡದಾಗು ಹಾಗೆ ಆಶೀರ್ವಾದ ಮಾಡಿರಿ ಅಂತ ಕೇಳ್ಕೊತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.